ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹಮನಿ ರಾಜ್ಯದ ಪ್ರಸಿದ್ಧ ಪ್ರಧಾನಮಂತ್ರಿ ಮಹಮ್ಮದ್ ಗವಾನನ ಬಗ್ಗೆ ತಿಳಿದುಕೊಳ್ಳೋಣ. ಬಹಮನಿ ಸುಲ್ತಾನರ ಚರಿತ್ರೆಯಲ್ಲಿ ಮಹಮ್ಮದ್ ಗವಾನ್ ಚಿರಸ್ಮರಣೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಮೂಲತಃ ವ್ಯಾಪಾರಕ್ಕೆಂದು ಭಾರತವನ್ನು ಪ್ರವೇಶ ಮಾಡಿರ್ತಕ್ಕಂಥ ಈತ ಬೀದರ್ದಲ್ಲಿ ಬಂದು ನೆಲೆಸ್ತಾನೆ. ತನ್ನ ಸ್ವಸಾಮರ್ಥ್ಯ, ಚತುರತೆ, ನಿಷ್ಠತೆಯಿಂದ ಬಹಮನಿ ಅರಸರ ಸೇವೆಯನ್ನು ಸೇರ್ತಾನೆ. ಕ್ರಮೇಣವಾಗಿ ಈತ ತನ್ನ ದೈಹಿಕ ಮತ್ತು ಬುದ್ಧಿಬಲದಿಂದ ಅಧಿಕಾರದಲ್ಲಿ ಉನ್ನತಿಯನ್ನು ಹೊಂದಿ ಕೊನೆಗೆ ಬಹಮನಿ ರಾಜ್ಯದ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಳ್ತಾನೆ. ಪ್ರಧಾನಮಂತ್ರಿಯಾಗಿ ಗವಾನ್ ಮಾಡಿರ್ತಕ್ಕಂಥ ಸಾಧನೆಗಳು ಬಹಮನಿ ಮನೆತನದಲ್ಲಿ ಅತ್ಯಂತ ಸ್ಮರಣೀಯವಾಗಿರ್ತಕ್ಕಂಥದ್ದು. ಬಹಮನಿ ರಾಜ್ಯದ ಮೇರೆಗಳನ್ನು ವಿಸ್ತರಿಸಿದ ಅಷ್ಟೇ ಅಲ್ಲದೆ ಆರ್ಥಿಕ ಮತ್ತು ಆಡಳಿತಾತ್ಮಕ ಸುಧಾರಣೆಗಳಿಂದ ಪ್ರಜೆಗಳಿಗೆ ಶಾಂತಿ ಮತ್ತು ಸ್ಥಿರತೆಯನ್ನು ಒದಗಿಸಿಕೊಡ್ತಾನೆ. ಕಲೆ, ಶಿಕ್ಷಣ, ಸಂಸ್ಕೃತಿಯನ್ನು ಬೆಳೆಸ್ತಾನೆ. ಬಹಮನಿ ರಾಜ್ಯ ಹಿಂದೆಂದು ಮುಂದೆಂದು ಕಾಣದ ವೈಭವದ ಪ್ರಗತಿಯನ್ನು ಈತನ ಕಾಲದಲ್ಲಿ ಕಾಣ್ತದೆ. ಮಹಮ್ಮದ್ ಗವಾನ್ ಇರಾನದ ಗಿಲಾನ್ ಎಂಬ ಪ್ರಾಂತದ ಗವಾನ್ ಎಂಬ ಗ್ರಾಮದಲ್ಲಿ ಸಾವಿರದ ನಾಲ್ಕುನೂರ ಹನ್ನೊಂದರಲ್ಲಿ ಜನಿಸ್ತಾನೆ. ಈತನ ಮನೆತನ ಸೂಫಿ ಪಂಥಕ್ಕೆ ಸೇರಿತ್ತು. ಗವಾನ್ ಬಾಲ್ಯದಲ್ಲಿಯೇ ಉತ್ತಮ ಶಿಕ್ಷಣವನ್ನು ಪಡೆದು ಪ್ರತಿಭಾವಂತನಾಗಿದ್ದ. ಬಾಲ್ಯದಲ್ಲಿಯೇ ತಂದೆ ತಾಯಿಯರನ್ನು ಕಳ್ಕೊಂಡಿರ್ತಕ್ಕಂಥ ಈತ ತಮ್ಮ ಮನೆತನದ ವೃತ್ತಿಯಾಗಿರ್ತಕ್ಕಂಥ ವ್ಯಾಪಾರ ವೃತ್ತಿಯನ್ನು ಪ್ರಾರಂಭ ಮಾಡ್ತಾನೆ. ವ್ಯಾಪಾರದ ಉದ್ದೇಶಕ್ಕೋಸ್ಕರವಾಗಿ ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ನಲವತ್ತೈದರಲ್ಲಿ ತನ್ನ ಚಿಕ್ಕಪ್ಪನೊಂದಿಗೆ ಭಾರತದ ದೆಹಲಿ ನಗರಕ್ಕೆ ಬರ್ತಾನೆ. ಬೀದರ್ನ ಪ್ರಸಿದ್ಧ ಸೂಫಿ ಸಂತ ಮುಜ್ಬುಲ್ ಕಿರ್ಮಾನಿಯವರನ್ನು ಭೇಟಿಯಾಗಲಿಕ್ಕೆ ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಐವತ್ತ್ಮೂರರಲ್ಲಿ ಬೀದರ್ ನಗರಕ್ಕೆ ಬರ್ತಾನೆ. ನಂತರ ಸೂಫಿ ಸಂತರು ಬಹಮನಿ ಸುಲ್ತಾನ್ನ ಪರಿಚಯವನ್ನು ಈತನಿಗೆ ಮಾಡಿಕೊಡ್ತಾರೆ. ಆಗ ತನ್ನ ಕರ್ತವ್ಯನಿಷ್ಠೆ, ಚತುರತೆಯಿಂದ ಬಹಮನಿ ಸುಲ್ತಾನ್ನಾದ ಅಲ್ಲಾವುದ್ದೀನನ ಆಸ್ಥಾನದಲ್ಲಿ ಸೇವೆಗೆ ಸೇರಿಕೊಳ್ತಾನೆ. ಸುಲ್ತಾನ್ ಹುಮಾಯೂನ್ ಶಹನ ಕಾಲದಲ್ಲಿ ಇವನನ್ನು ಮಲಿಕ್ ನಾಯಿಬ್ ಹುದ್ದೆಗೆ ಬಡ್ತಿ ಮಾಡಲಾಗ್ತದೆ. ಹುಮಾಯೂನ್ ಶಹನ ಮರಣದ ನಂತರ ಅಧಿಕಾರವನ್ನೇರಿರ್ತಕ್ಕಂಥ ನಿಜಾಂ ಶಹನ ಕಾಲದಲ್ಲಿ ಗವಾನ್ಗೆ ತನ್ನ ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ತಕ್ಕಂಥ ಅವಕಾಶ ಸಿಗ್ತದೆ. ನಿಜಾಂ ಶಹನ ಕಾಲದಲ್ಲಿ ಮಾಳವದ ಸುಲ್ತಾನನು ಬಹಮನಿ ರಾಜ್ಯದ ಮೇಲೆ ದಂಡೆತ್ತಿ ದಂಡೆತ್ತಿ ಬಂದಾಗ ಮಹಮ್ಮದ್ ಗವಾನ್ ತನ್ನ ಅಪ್ರತಿಮ ಸಾಹಸದಿಂದ ವೈರಿಗಳನ್ನು ಹಿಮ್ಮೆಟ್ಟಿಸುವಲ್ಲಿ ಸಫಲನಾಗ್ತಾನೆ.
ನಿಜಾಂ ಶಹನ ಕಾಲದಲ್ಲಿ ಮಾಳವದ ಸುಲ್ತಾನನ ಒಂದು ದಂಗೆಯನ್ನು ದಮನ ಮಾಡಿದಗೋಸ್ಕರವಾಗಿ ಗವಾನನ ಪ್ರತಿಷ್ಠೆ ಇನ್ನಷ್ಟು ಹೆಚ್ಚಾಗ್ತದೆ. ಗವಾನನ ರಾಜನಿಷ್ಠೆ, ಪರಾಕ್ರಮ, ರಾಜನೀತಿ ಚತುರತೆಯನ್ನು ಮೆಚ್ಚಿ ಅವನ ಯೋಗ್ಯತೆಯನ್ನು ಮನಗಂಡು ರಾಜಮಾತೆ ಅವನಿಗೆ ಅಮೀನ್ ಉಲ್ ಉಮ್ರ ಎಂಬ ಬಿರುದನ್ನು ನೀಡಿ ಗೌರವಿಸ್ತಾಳೆ. ಮೂರನೇ ಮಹಮ್ಮದ್ ಶಾ ಅಪ್ರಾಪ್ತ ವಯಸ್ಕನಾಗಿದ್ದರಿಂದ ರಾಜಮಾತೆ ಗವಾನನ್ನು ಬಹಮನಿ ರಾಜ್ಯದ ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡ್ತಾಳೆ. ಗವಾನ್ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದರಿಂದ ಬಹಮನಿ ರಾಜ್ಯದಲ್ಲಿ ಪ್ರಗತಿ ಮತ್ತು ವಿಜಯದ ಹೊಸ ಅಧ್ಯಾಯ ಆರಂಭ ಆಗ್ತದೆ. ಸೈನಿಕ ಸಾಧನೆಗಳು. ಬಹಮನಿ ರಾಜ್ಯ ಹಿಂದೆಂದೂ ಕಾಣದ ಸೈನಿಕ ಸಾಧನೆಗಳನ್ನು ಮಾಡಿ ರಾಜ್ಯದ ಸೀಮೆಗಳನ್ನು ವಿಸ್ತಾರ ಮಾಡೋದರಲ್ಲಿ ಗವಾನನ ಸೈನಿಕ ಸಾಮರ್ಥ್ಯ ಪ್ರಬಲ ಕಾರಣ ಆಗ್ತದೆ. ಮೊಹಮ್ಮದ್ ಗವಾನ್ ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ಸುಸಜ್ಜಿತ ಸೈನ್ಯದೊಂದಿಗೆ ದಂಡಯಾತ್ರೆಗೆ ಹೊರಟು ಅನೇಕ ವಿಜಯಗಳನ್ನ ಸಾಧಿಸ್ತಾನೆ. ಮೊದಲನೇದಾಗಿ ಕೊಲ್ಲಾಪುರದ ಸಮೀಪದಲ್ಲಿರುವ ಬೆಲ್ಲಾಕೋಟೆಯನ್ನು ಮುತ್ತಿಗೆ ಹಾಕಿ ಅದನ್ನು ವಶಪಡಿಸಿಕೊಳ್ತಾನೆ. ಎರಡನೇದಾಗಿ ವಿಜಯನಗರದ ವಶದಲ್ಲಿದ್ದ ಗೋವಾದ ಮೇಲೆ ದಾಳಿ ಮಾಡಿ ಗೋವೆಯನ್ನು ವಶ ಮಾಡಿಕೊಳ್ತಾನೆ. ಬಹುದಿನಗಳವರೆಗೆ ಗೋವೆಯು ಬಹಮನಿ ರಾಜ್ಯದ ಭಾಗವಾಗಿ ಉಳ್ಕೊಳ್ತದೆ. ಮೂರನೇದಾಗಿ ಗವಾನ್ ಆಂಧ್ರದ ರಾಜಮಹೇಂದ್ರಿ ಮತ್ತು ಕೊಂಡವೀಡು ಪ್ರದೇಶಗಳನ್ನು ಜಯಿಸಿ ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ತಾನೆ. ಬೆಳಗಾವಿ ಮೇಲೆ ದಾಳಿ ಮಾಡಿ ಅಲ್ಲಿನ ದಂಗೆಕೋರನ್ನು ಸದೆಬಡಿದು ಬೆಳಗಾವಿಯನ್ನು ಬಹಮನಿ ರಾಜ್ಯಕ್ಕೆ ಸೇರಿಸಿರ್ತಕ್ಕಂಥವನು. ಸುಲ್ತಾನ್ ಮೊಹಮ್ಮದ್ ಶಾಹನು ವಿಜಯವಾಡದಿಂದ ಹೊರಟು ವಿಜಯನಗರದ ಪ್ರದೇಶಗಳನ್ನು ಹೊಕ್ಕು ಕಂಚಿಯವನಿಗೆ ಕಂಚಿಯವರೆಗೆ ಮುನ್ನುಗ್ತಾನೆ. ಕಂಚಿಯ ದೇವಾಲಯಗಳು ಈತನ ಆಕ್ರಮಣಕ್ಕೆ ಬಲಿಯಾಗ್ತವೆ. ಈ ಎಲ್ಲ ವಿಜಯಗಳಿಂದ ಬಹಮನಿ ರಾಜ್ಯದ ಮೇರೆಗಳು ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೆ ಹಬ್ಬುತ್ತವೆ. ಈ ರೀತಿ ವಿಜಯಗಳನ್ನು ಸಾಧಿಸಿದ ತರುವಾಯ ಗವಾನ್ ತನ್ನ ರಾಜ್ಯದ ಆಡಳಿತದ ಸುಧಾರಣೆಗಾಗಿ ಅನೇಕ ಪ್ರಜಾಹಿತ ಕ್ರಮಗಳನ್ನು ಕೈಗೊಳ್ತಾನೆ. ಆಡಳಿತ ಸಾಧನೆಗಳು. ಬಹಮನಿ ರಾಜ್ಯದ ಆಡಳಿತ ಕ್ಷೇತ್ರದಲ್ಲಿ ಗವಾನ್ ಮಾಡಿದ ಸಾಧನೆ ಅವನೊಬ್ಬ ನುರಿತ, ದಕ್ಷ, ಸಮರ್ಥ ಆಡಳಿತಗಾರ ಎಂಬುದನ್ನು ಮನದಟ್ಟು ಮಾಡಿಕೊಳ್ಳುತ್ತದೆ. ಗವಾನ್ ಆಡಳಿತದಲ್ಲಿ ದಕ್ಷತೆಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಬಹಮನಿ ರಾಜ್ಯವನ್ನು ಎಂಟು ತರಫ್ ಅಂದರೆ ಪ್ರಾಂತಗಳನ್ನಾಗಿ ವಿಂಗಡಿಸ್ತಾನೆ. ವಿಜಯಪುರ, ಕಲಬುರಗಿ, ದೌಲತಾಬಾದ್, ಜುನ್ನಾರ್, ಮಾಹೂರ್, ಬೀದರ್, ರಾಜಮಹೇಂದ್ರಿ ಮತ್ತು ವಾರಂಗಲ್ಗಳು ಆ ಎಂಟು ಪ್ರಾಂತಗಳಾಗಿದ್ದವು. ಈ ಪ್ರಾಂತಗಳ ಆಡಳಿತವನ್ನು ನೋಡಿಕೊಳ್ಳಿಕ್ಕೆ ಸಮರ್ಥ ನಿಷ್ಠ ಅಧಿಕಾರಿಗಳನ್ನ ನೇಮಕ ಮಾಡಲಾಗ್ತದೆ. ಅವರನ್ನು ತರಫ್ದಾರರು ಅಂತೇಳಿ ಕರೆಯಲಾಗ್ತಾ ಇತ್ತು.
ಪ್ರಾಂತೀಯ ಅಧಿಕಾರಿಗಳು ತಮ್ಮ ಪ್ರಾಂತಗಳ ಆಡಳಿತವನ್ನು ದಕ್ಷತೆಯಿಂದ ನಿರ್ವಹಿಸಲಿಕ್ಕೆ ಆದೇಶವನ್ನು ಕೊಡ್ತಾನೆ. ಕೇಂದ್ರ ಸರ್ಕಾರದ ನಿಯಂತ್ರಣವನ್ನು ಬಲಪಡಿಸಿದ್ದರಿಂದ ಪ್ರಾಂತೀಯ ಅಧಿಕಾರಿಗಳು ಸರಿಯಾಗಿ ಆಡಳಿತವನ್ನು ನಡೆಸುವಂತಾಗ್ತದೆ. ಪ್ರಾಂತೀಯ ಅಧಿಕಾರಿಗಳು ಕೇಂದ್ರದ ವಿರುದ್ಧ ದಂಗೆ ಏಳದಂತೆ ವರ್ಗಾವಣೆ ಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥವನು. ತರಪುಗಳನ್ನು ಸರ್ಕಾರ ಮತ್ತು ಪರಗಣಿ ಎಂಬ ವಿಭಾಗಗಳಲ್ಲಿ ವಿಂಗಡಿಸಲಾಗಿತ್ತು. ಕಂದಾಯ ವ್ಯವಸ್ಥೆ. ಕಂದಾಯ ವ್ಯವಸ್ಥೆಯಲ್ಲಿಯೂ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದು ರಾಜ್ಯದ ಬೊಕ್ಕಸಕ್ಕೆ ಆದಾಯ ಹೆಚ್ಚುವಂತೆ ಮಾಡಿರ್ತಕ್ಕಂಥವನು. ಭೂಮಿಯ ಫಲವತ್ತತೆ ಮತ್ತು ವಿಸ್ತಾರದ ಆಧಾರದ ಮೇಲೆ ಭೂ ಕಂದಾಯವನ್ನು ನಿಗದಿಪಡಿಸ್ತಾನೆ. ಉತ್ಪಾದನೆಯ ಒಂದು ಆರಾಂಶ ಭಾಗದಷ್ಟು ಕಂದಾಯವನ್ನು ಗೊತ್ತುಪಡಿಸ್ತಾನೆ. ಕಂದಾಯವನ್ನು ಹಣದ ರೂಪದಲ್ಲಿ ತೆರವು ಮಾಡಲಿಕ್ಕೆ ಆದೇಶವನ್ನು ನೀಡ್ತಾನೆ. ಭೂ ಕಂದಾಯವಲ್ಲದೆ ಉದ್ಯೋಗ ಕರ, ಮಾರಾಟ ಕರ, ಸುಂಕ ಕರ ಇತ್ಯಾದಿ ಕರಗಳು ಜಾರಿಯಲ್ಲಿದ್ದು ಇವೆಲ್ಲವೂ ಬಹಮನಿ ರಾಜ್ಯದ ಆದಾಯದ ಮೂಲಗಳಾಗಿದ್ದವು. ಕೃಷಿಯಲ್ಲಿ ಸುಧಾರಣೆ. ಪ್ರಜೆಗಳ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಕೃಷಿ, ಉದ್ದಿಮೆ, ವ್ಯಾಪಾರವನ್ನು ಪ್ರೋತ್ಸಾಹ ಮಾಡ್ತಾನೆ. ಕೆರೆ, ಕಾಲುವೆ, ಬಾವಿಗಳಿಂದ ನೀರಾವರಿಯನ್ನು ಒದಗಿಸಿ ಕೃಷಿಕರು ಉತ್ತಮವಾದ ಫಸಲನ್ನು ಬೆಳೆಯುವಂತೆ ಮಾಡ್ತಾನೆ. ಬರಪೀಡಿತ ಪ್ರದೇಶಗಳಲ್ಲಿ ರಾಜ್ಯದ ಬೊಕ್ಕಸದಿಂದ ಹಣವನ್ನು ಖರ್ಚು ಮಾಡಿ ಪ್ರಜೆಗಳ ತೊಂದರೆಯನ್ನು ನಿವಾರಣೆ ಮಾಡ್ತಾನೆ. ಗವಾನ್ ಈ ರೀತಿಯ ಆಡಳಿತದ ಸುಧಾರಣೆಗಳಿಂದ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸ್ತಾನೆ. ಅಷ್ಟೇ ಅಲ್ಲದೆ ಬಹಮನಿ ರಾಜ್ಯದ ಜನತೆ ಶಾಂತಿ, ನೆಮ್ಮದಿ ಮತ್ತು ಅವರಿಗೆ ರಕ್ಷಣೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥವನು. ಶಿಕ್ಷಣ ಮತ್ತು ಸಾಹಿತ್ಯ. ಸ್ವತಃ ಮಹಾಪಂಡಿತನಾಗಿರ್ತಕ್ಕಂಥವನು, ಚತುರನಾಗಿರ್ತಕ್ಕಂಥವನು ಗವಾನ್ ಶಿಕ್ಷಣಾಭಿಮಾನಿಯಾಗಿದ್ದ. ಶಿಕ್ಷಣ ಕ್ಷೇತ್ರದಲ್ಲಿ ಈತನ ಸಾಧನೆ ಅಪಾರವಾಗಿರ್ತಕ್ಕಂಥದ್ದು. ಬೀದರ್ದಲ್ಲಿ ಮದ್ರಸಾ ಎ ಮಹಮ್ಮದ್ ಗವಾನ್ ಎಂಬ ಕಾಲೇಜನ್ನು ಈತ ಸ್ಥಾಪನೆ ಮಾಡ್ತಾನೆ. ಇಂದಿಗೂ ಈ ಶಿಕ್ಷಣ ಮಂದಿರ ಬೀದರ್ ನಗರದ ಮಧ್ಯದಲ್ಲಿ ನಿಂತು ಗವಾನನ ಶಿಕ್ಷಣಾಭಿಮಾನವನ್ನು ಪ್ರತಿಬಿಂಬಿಸ್ತಾ ಇದೆ. ಈ ವಿಶ್ವವಿದ್ಯಾಲಯ ಬೃಹತ್ ಗ್ರಂಥಾಲಯವನ್ನು ಹೊಂದಿತ್ತು. ಅಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಗ್ರಂಥಗಳಿದ್ದವು. ಅನೇಕ ಅರೇಬಿಯನ್, ಪರ್ಷಿಯನ್ ಪಂಡಿತರು, ವಿದ್ಯಾರ್ಥಿಗಳು ಈ ಜ್ಞಾನ ಮಂದಿರದಲ್ಲಿ ಅಭ್ಯಾಸವನ್ನು ಮಾಡ್ತಾಯಿದ್ರು. ಭೌತವಿಜ್ಞಾನ, ಭೂಗೋಳ, ಗಣಿತ ಇತ್ಯಾದಿ ವಿಷಯಗಳಲ್ಲಿ ಗಳನ್ನು ಇಲ್ಲಿ ಬೋಧಿಸಲಾಗ್ತಾ ಇತ್ತು. ದಿವಾನ್ ವಿ ಆಶಾ, ರೌಜತ್ ಉಲ್ ಇನ್ಶಾ ಮುಂತಾದ ಕೃತಿಗಳನ್ನು ರಚಿಸಿರ್ತಕ್ಕಂಥ ಘನತೆ ಮೊಹಮ್ಮದ್ ಗವಾನದಾಗಿರ್ತಕ್ಕಂಥದ್ದು.
ಪ್ರಧಾನಮಂತ್ರಿಯಾಗಿ ಬಹಮನಿ ರಾಜ್ಯದ ರಾಜಕೀಯ, ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದ ಉನ್ನತಿಗಾಗಿ ಹಗಲಿರುಳು ಶ್ರಮಿಸಿದ ಈ ನಿಷ್ಠಾವಂತ ವ್ಯಕ್ತಿಯ ಮರಣ ಬಹಮನಿ ಚರಿತ್ರೆಯಲ್ಲಿ ಮಹಾ ದುರಂತಮಯ ಘಟನೆ. ಗವಾನನ ಜನಪ್ರಿಯತೆ ಅನೇಕರನ್ನು ಆಕರ್ಷಿಸಿದರೂ ಕೆಲವು ಅಧಿಕಾರದಾಹಿ ಸ್ವಾರ್ಥಿಗಳ ಈರ್ಷೆಯನ್ನು ಇಮ್ಮಡಿಗೊಳಿಸ್ತದೆ. ಈ ಮೊದಲೇ ತಿಳಿಸಿರುವಂತೆ ದಖ್ನಿ ಸರ್ದಾರರ ಗುಂಪು, ಆ ಗುಂಪಿನ ನಾಯಕರು ಪರಕೀಯನಾದ ಗವಾನನ ಸಾಧನೆಯನ್ನು ಸಹಿಸದಾಗ್ತಾರೆ. ಈ ಸ್ಥಳೀಯ ದಖ್ನಿ ಸರ್ದಾರರು ಗವಾನನ್ನ ಕೊಲೆ ಮಾಡಲಿಕ್ಕೆ ಒಂದು ದೊಡ್ಡ ಸಂಚನ್ನು ರೂಪಿಸ್ತಾರೆ. ಮಲಿಕ್ ಹಸನ್ ಈ ಸಂಚಿನ ಮೂಲ ವ್ಯಕ್ತಿಯಾಗಿರ್ತಕ್ಕಂಥವನು. ಇವರು ಮೊದಲು ಗವಾನನ ವಿರುದ್ಧ ಇಲ್ಲ ಸಲ್ಲದ ಆಪಾದನೆಗಳನ್ನ ಸುಲ್ತಾನ್ ಮುಂದೆ ಮಾಡ್ತಾರೆ. ಆನಂತರ ಗವಾನನು ರಾಜ್ಯದ್ರೋಹಿ, ಭ್ರಷ್ಟನೆಂದು ಸುಲ್ತಾನ್ಗೆ ಚಾಡಿ ಹೇಳ್ತಾರೆ. ಇದನ್ನು ದೃಢೀಕರಿಸಲು ಗವಾನ್ನ ಹೆಸರಿನಲ್ಲಿ ಒರಿಸ್ಸಾದ ಹಿಂದೂ ಅರಸ ಗಜಪತಿ ಅರಸನಿಗೆ ಒಂದು ಪತ್ರವನ್ನು ಬರೀತಾರೆ. ಇದಕ್ಕೆ ಮೊಹಮ್ಮದ್ ಗವಾನ್ನ ಅಧಿಕೃತ ರಾಜಮುದ್ರೆಯನ್ನು ಹಾಕಲಾಗಿತ್ತು. ಈ ಪತ್ರದಲ್ಲಿ ಗವಾನನು ಒರಿಸ್ಸಾದ ರಾಜರೊಂದಿಗೆ ಸಂಚು ನಡೆಸಿ ಬಹುಮನಿಯ ವಿನಾಶಕ್ಕೆ ಸಮಯ ಕಾಯ್ತಾ ಇರುವುದಾಗಿ ನಮೂದಿಸಲಾಗಿತ್ತು. ಈ ರೀತಿ ಸೃಷ್ಟಿ ಮಾಡಿದ ಕೊಟ್ಟಿ ಪತ್ರವನ್ನು ಸಮಯ ಸಾಧಿಸಿ ಮತ್ತಿನ ಅಮಲಿನಲ್ಲಿದ್ದ ಸುಲ್ತಾನ್ಗೆ ತಲುಪಿಸ್ತಾರೆ. ಅಮಲಿನಲ್ಲಿದ್ದ ಸುಲ್ತಾನ್ ಮೊಹಮ್ಮದ್ ಶಾ ಯಾವ ವಿಚಾರಣೆಯನ್ನು ಮಾಡದೆ ಗವಾನನ್ನು ತಕ್ಷಣ ಮರಣದಂಡನೆಗೆ ಗುರಿಪಡಿಸಲು ಆಜ್ಞೆಯನ್ನು ನೀಡ್ತಾನೆ. ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಎಂಬತ್ತೊಂದರಲ್ಲಿ ಗವಾನನ್ನು ಶಿರಚ್ಛೇದನ ಮಾಡಲಾಗ್ತದೆ. ಸುಲ್ತಾನ್ ಮೊಹಮ್ಮದ್ ಶಾನ ಆದೇಶ ಕೇವಲ ಗವಾನನ ಮರಣವಲ್ಲದೆ ಸುಲ್ತಾನಿಗೂ ಮುಂದೆ ಬಹಮನಿ ರಾಜ್ಯಕ್ಕೂ ಮಹಾ ದುರಂತವಾಗಿ ಪರಿಣಮಿಸ್ತದೆ. ಸುಲ್ತಾನನ ನಿರ್ಣಯ ಮಹಾ ಅಪರಾಧವಾಗಿತ್ತು. ಈ ಅಪರಾಧವೆಸಗಿದ ಕೆಲವೇ ದಿನಗಳಲ್ಲಿ ಸುಲ್ತಾನ್ಗೆ ನಿಜವಾದ ಸ್ಥಿತಿಯ ಅರಿವಾಗ್ತದೆ. ಗವಾನನ ಮರಣದ ನಂತರ ಸಂಚುಕೂಟದ ನಾಯಕನಾದ ಮಲಿಕ್ ಹಸನ್ ಪ್ರಧಾನಮಂತ್ರಿಯಾಗ್ತಾನೆ. ಗವಾನನ ದುರ್ಮರಣದ ಚಿಂತೆ ಸುಲ್ತಾನನ ಸದಾ ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಈ ದುಃಖವನ್ನು ಮರಿಲಿಕ್ಕೆ ಸುಲ್ತಾನ ಅತೀವವಾಗಿರ್ತಕ್ಕಂಥ ಮದ್ಯಪಾನವನ್ನು ಪ್ರಾರಂಭ ಮಾಡ್ತಾನೆ. ಇದರಿಂದ ಆತನ ಆರೋಗ್ಯ ಕುಸಿದು ಕ್ರಿಸ್ತಶಕ ನಾಲ್ಕುನೂರ ಎಂಬತ್ತೆರಡರಲ್ಲಿ ಮರಣವನ್ನು ಹೊಂದ್ತಾನೆ. ಮೊಹಮ್ಮದ್ ಗವಾನನ ವ್ಯಕ್ತಿತ್ವ. ಮೊಹಮ್ಮದ್ ಗವಾನ್ ಬಹುಮನಿ ಮತ್ತು ಕರ್ನಾಟಕ ಚರಿತ್ರೆಯಲ್ಲಿ ಸ್ಮರಣೀಯ ವ್ಯಕ್ತಿ. ಸ್ವಸಾಮರ್ಥ್ಯ, ಚತುರತೆಯಿಂದ ಬಹುಮನಿ ರಾಜ್ಯದ ಪ್ರಧಾನಮಂತ್ರಿಯಾಗಿ ಅನೇಕ ಸಾಧನೆಗಳನ್ನು ಕೈಗೊಳ್ತಾನೆ. ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅನೇಕ ವಿಜಯಗಳನ್ನು ಸಾಧಿಸಿ ಬಹುಮನಿ ರಾಜ್ಯದ ಸಾಮ್ರಾಜ್ಯದ ಮೇರೆಗಳನ್ನು ವಿಸ್ತರಣೆ ಮಾಡ್ತಾನೆ. ಈ ವಿಜಯಗಳು ಇವನ ಶಕ್ತಿ ಸಾಮರ್ಥ್ಯದ ದ್ಯೋತಕವಾಗಿರ್ತಕ್ಕಂಥದ್ದು.
ವೀರ ಯೋಧನಾದ ಈತ ದಕ್ಷ ಮುತ್ಸದಿ ರಾಜಕಾರಣಿಯಾಗಿದ್ದ. ರಾಜ್ಯದ ಆಡಳಿತ, ಆರ್ಥಿಕ ವ್ಯವಸ್ಥೆಯಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸ್ತಾನೆ. ಶಿಕ್ಷಣ ಪ್ರೇಮಿಯಾಗಿದ್ದ ಎಂಬುದಕ್ಕೆ ಆತ ಕಟ್ಟಿಸಿದ ಮದ್ರಸಾ ಎ ಮಹಮ್ಮದ್ ಗವಾನ್ ಎಂಬ ಕಟ್ಟಡ ಒಂದು ಸಾಕ್ಷಿಯಾಗಿರ್ತಕ್ಕಂಥದ್ದು. ಇವತ್ತಿಗೂ ಕೂಡ ಪ್ರವಾಸಿಗರನ್ನು ಕೈಬೀಸಿ ಕರೀತಾ ಇದೆ. ಗಣಿತ, ಭೂಗೋಳ, ಭಾಷಾಶಾಸ್ತ್ರ, ವೈದ್ಯಕೀಯ ಮುಂತಾದ ವಿಷಯಗಳಲ್ಲಿ ಅಪಾರವಾಗಿರ್ತಕ್ಕಂಥ ಅನುಭವ, ಪಾಂಡಿತ್ಯವನ್ನು ಹೊಂದಿದ್ದ. ತನ್ನದೇ ಆದ ಬೃಹತ್ ಗ್ರಂಥಾಲಯವನ್ನು ಆತ ನಿರ್ಮಾಣ ಮಾಡಿಕೊಂಡಿದ್ದ. ದಿವಾನ್ ವಿ ಆಶ್ರಾ, ರಜತ್ ಉಲ್ ಇನ್ಸಾ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ತಾನೆ. ಗವಾನನ ವ್ಯಕ್ತಿತ್ವ, ಆತನ ವೈಯಕ್ತಿಕ ಜೀವನ ಅತ್ಯಂತ ಸರಳ ಮತ್ತು ಪರಿಶುದ್ಧವಾಗಿತ್ತು. ಇಸ್ಲಾಂ ಧರ್ಮದಲ್ಲಿ ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನು, ಶ್ರದ್ಧೆಯನ್ನು ಆತ ಇಟ್ಕೊಂಡಿದ್ದ. ಸಂಪ್ರದಾಯಸ್ಥ ಇಸ್ಲಾಂ ಧರ್ಮಾಭಿಮಾನಿಯಾದ ಗವಾನ್ ಪರಧರ್ಮ ಸಹಿಷ್ಣುವಾಗಿರಲಿಲ್ಲ. ಇದು ಇವನ ಬಹುದೊಡ್ಡ ಕೊರತೆಯಾಗಿತ್ತು. ತನ್ನ ಪರಾಕ್ರಮ, ಆಡಳಿತ ದಕ್ಷತೆ, ರಾಜನೀತಿ ಚತುರತೆ, ಪ್ರಜಾಹಿತ ಕಾರ್ಯ, ಶಿಕ್ಷಣಾಭಿಮಾನ, ಪರಿಶುದ್ಧ ಜೀವನ, ನಿಸ್ವಾರ್ಥ ಸೇವೆ ಮುಂತಾದ ಗುಣಗಳಿಂದ ಈತನ ವ್ಯಕ್ತಿತ್ವ ಎದ್ದು ಕಾಣ್ತದೆ. ಇಂಥ ಪ್ರತಿಭಾನ್ವಿತ ವ್ಯಕ್ತಿಯ ದುರಂತ ಮರಣ ಬಹಮನಿ ರಾಜ್ಯದ ಮಹಾ ದುರಂತಕ್ಕೆ ಕಾರಣ ಆಗ್ತದೆ. ಮೊಹಮ್ಮದ್ ಗವಾನ್ ಮರಣದಂಡನೆಯ ತಪ್ಪಿನ ಅರಿವಿನಿಂದ ಚಿಂತೆಗೀಡಾಗಿ ಮೂರನೇ ಮೊಹಮ್ಮದ್ ಶಹ ಸಾವಿರದ ನಾಲ್ಕುನೂರ ಎಂಬತ್ತೆರಡರಲ್ಲಿ ಮರಣವನ್ನು ಹೊಂದ್ತಾನೆ. ಇವನ ಮರಣದ ನಂತರ ಅವನ ಮಗ ಮೊಹಮ್ಮದ್ ಸುಲ್ತಾನನು ಅಧಿಕಾರವನ್ನು ವಹಿಸಿಕೊಳ್ತಾನೆ. ಆಗ ದಕ್ಕನ್ನಿನ ಅರಾಜಕತೆ ಪ್ರಾರಂಭವಾಗ್ತದೆ. ಕೇಂದ್ರ ಸರ್ಕಾರ ದುರ್ಬಲವಾಗಿ ರಾಜ್ಯದಲ್ಲಿ ಅಶಾಂತಿ, ಕೊಲೆ, ಸುಲಿಗೆಗಳು ನಡೀಲಿಕ್ಕೆ ಪ್ರಾರಂಭ ಆಗ್ತವೆ. ಸುಲ್ತಾನ್ ಮೊಹಮ್ಮದನು ಅಳಿವಿನ ಅಂಚಿನಲ್ಲಿದ್ದ ತನ್ನ ರಾಜ್ಯವನ್ನು ರಕ್ಷಿಸುವಲ್ಲಿ ಸಂಪೂರ್ಣವಾಗಿ ವಿಫಲನಾಗ್ತಾನೆ. ಸುಲ್ತಾನ್ನ ದುರ್ಬಲತೆಯನ್ನರಿತ ಅನೇಕ ತರಫ್ದಾರರು, ಅಂದರೆ ಪ್ರಾಂತೀಯ ಅಧಿಕಾರಿಗಳು ಸ್ವತಂತ್ರವಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ಯೂಸುಫ್ ಆದಿಲ್ ಶಾ ಬಿಜಾಪುರದಲ್ಲಿ, ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ತೊಂಬತ್ತರಲ್ಲಿ ನಿಜಾಮ್ ಉಲ್ ಮುಲ್ಕ್ ಅಹಮದ್ನಗರದಲ್ಲಿ, ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ತೊಂಬತ್ತೈದರಲ್ಲಿ ತೊಂಬತ್ತರಲ್ಲಿ ಕುತುಬ್ ಶಹ ಗೋಲ್ಕೊಂಡದಲ್ಲಿ ಬಹಮನಿ ರಾಜ್ಯದಿಂದ ವಿಘಟನೆಗೊಂಡು ಸ್ವತಂತ್ರ ರಾಜ್ಯಗಳನ್ನ ಸ್ಥಾಪನೆ ಮಾಡ್ತಾರೆ. ಮೊಹಮ್ಮದ್ ಶಾ ಕ್ರಿಸ್ತಶಕ ಸಾವಿರದ ಐದುನೂರ ಎಂಟರಲ್ಲಿ ಮಡಿದ ತರುವಾಯ ಅಹ್ಮದ್ ಶಾ, ಅಲ್ಲಾವುದ್ದೀನ್ ಶಹ ಮತ್ತು ವಲಿವುಲ್ಲಾ ಎಂಬ ಸುಲ್ತಾನರು ಬಹಮನಿ ರಾಜ್ಯದಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ. ಕಲೀಮುಲ್ಲಾನು ಬಹಮನಿ ಸಂತತಿಯ ಕೊನೆಯ ಸುಲ್ತಾನ್ ಆಗಿರ್ತಕ್ಕಂಥವನು. ಈತನ ಕಾಲದಲ್ಲಿ ಅವನ ಪ್ರಧಾನಮಂತ್ರಿ ಅಮೀರ್ ಬರೀದನು ಬೀದರ್ದಲ್ಲಿ ಬರೀದ್ ಶಾಹಿ ಮನೆತನವನ್ನು ಕ್ರಿಸ್ತಶಕ ಸಾವಿರದ ಐದುನೂರ ಇಪ್ಪತ್ತೇಳರಲ್ಲಿ ಪ್ರಾರಂಭ ಮಾಡ್ತಾನೆ. ಈ ರೀತಿಯಾಗಿ ಬಹಮನಿ ರಾಜ್ಯದ ಸಮಾಧಿಯ ಮೇಲೆ ಐದು ಶಾಹಿ ರಾಜ್ಯಗಳು ಉದಯ ಆಗ್ತವೆ. ಧನ್ಯವಾದಗಳು.